ಇನ್ನು ಕಮಲಪಾಳ್ಯದ ಮನೆಯೊಳಗಿನ ಬಣ ಬಡಿದಾಟ ಬೂದಿ ಮುಚ್ಚಿದ ಕೆಂಡದಂತಿದೆ. B Y Vijayendra ನಾಯಕತ್ವವನ್ನೇ ವಿರೋಧಿಸಿ ಶಾಸಕ ಯತ್ನಾಳ್ ಟೀಂ ಪದೇ ಪದೇ ಶಕ್ತಿ ಪ್ರದರ್ಶನ ಮಾಡ್ತಾ ಇದೆ. ಇದೀಗ ಮತ್ತೊಂದು ಯುದ್ಧಕ್ಕೆ MLA ಯತ್ನಾಳ್ ಟೀಮ್ ಸಜ್ಜಾಗಿದ್ದು, ವಕ್ಫ್ ವಿರುದ್ಧ ಎರಡನೇ ಸುತ್ತಿನ ಹೋರಾಟಕ್ಕೆ ಮುಂದಾಗಿದೆ.
ಯತ್ನಾಳ್ ಟೀಮ್ ಆಕ್ಟಿವ್, ಹೊಸ ವರ್ಷಕ್ಕೆ ಹೊಸ ಹೋರಾಟ. ವಕ್ಫ್ ವಿರುದ್ಧ ಎರಡನೇ ಹಂತದ ಹೋರಾಟಕ್ಕೆ ಯತ್ನಾಳ್ ಟೀಮ್ ಸಜ್ಜು. ಹೊಸ ವರ್ಷದ ಆರಂಭದಲ್ಲೇ ವಕ್ಫ್ ವಿರುದ್ಧದ ಹೋರಾಟಕ್ಕೆ ಯತ್ನಾಳ್ ಟೀಮ್ ಸಜ್ಜಾಗಿದೆ. ಮತ್ತಷ್ಟು ತೀವ್ರವಾಗಿ ರಾಜ್ಯಾದ್ಯಂತ ಪ್ರತಿಭಟಿಸೋದಕ್ಕೆ ನಿರ್ಧರಿಸಿದೆ. ಜನವರಿ ನಾಲ್ಕರಂದು ಬಳ್ಳಾರಿ ಜಿಲ್ಲೆಯಲ್ಲಿ ಬೃಹತ್ ಸಮಾವೇಶಕ್ಕೆ ತಂತ್ರ ಹೆಣೆದಿದೆ. ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಪ್ರತಾಪ ಸಿಂಹ ಸೇರಿದಂತೆ ಹಲವರು ಈಗ ಆಲ್ರೆಡಿ ಸಭೆ ಮಾಡಿ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಈ ಸಮಾವೇಶಕ್ಕೆ ವಿಜಯೇಂದ್ರ ಅವರು ಬರಬಹುದು
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಅಂತ ಆಹ್ವಾನಿಸಿದ್ದಾರೆ.
ಜಿಲ್ಲೆ ಎಲ್ಲ ಇಡೀ ರಾಜ್ಯದಲ್ಲ ಮೂಲೆ ಮೂಲೆ ಬಂದಂತ ಎಲ್ಲ ತಗೊಂಡು ಸೆಕೆಂಡ್ ಹಂತದಲ್ಲಿ ಜೆ ಪಿ ಸಿಗೆ ಆರು ಅಥವಾ ಏಳನೇ ತಾರೀಕು ದಿಲ್ಲಿಯಲ್ಲಿ ಮತ್ತೆ ಎರಡನೇ ಬಾರಿ ವರದಿ ಸಲ್ಲಿಸ್ತೇವೆ ನಾವು. ಎಲ್ಲರೂ ಬರ್ಬೋದು ಅದರಲ್ಲಿ. ಏನು ನೀವು ಕ್ವಶನ್ ಮಾರ್ಕ್ ಕೇಳಿದ್ರಲ್ಲ, ಅದಕ್ಕೆಲ್ಲ ಅವರಿಗೂ ಸಂಪ ಈ ಮಾಧ್ಯಮ ಮುಖಾಂತರ ಆಹ್ವಾನ ಮಾಡ್ತಾರಲ್ಲ, ಆನಂದ್ ಸಿಂಗ್ ಬರುವುದು, ವಿಜೇಂದ್ರ ಬರುವುದು, ಈ ಮುಖಾಂತರ ಮನವಿ ಮಾಡ್ತಾರೆ.
ಪೂರ್ಣ ಪ್ರಮಾಣದಲ್ಲಿ ವರದಿ ಬರಬೇಕು ಅಂತಕ್ಕಂಥದ್ದು ಜೆ ಪಿ ಸಿಯ ಚೇರ್ಮನ್ ಸನ್ಮಾನ್ಯ ಶ್ರೀ ಜಗದಾಂಬಿಕಾ ಪಾಲ್ ಅವರ ಡೈರೆಕ್ಷನ್ಸ್ ಆಗಿತ್ತು. ಆ ಪ್ರಕಾರವಾಗಿ ಎರಡನೇ ಹಂತದ ಪ್ರವಾಸವನ್ನು ಕೈಗೊಂಡಿರ್ತಕ್ಕಂಥ ಕೆಲಸ ಮಾಡಿದ್ವಿ.
ವಕ್ಫ್ ವಿರುದ್ಧದ ಪ್ರತ್ಯೇಕ ಸಮರ ಸಾರಿರುವ ಯತ್ನಾಳ್ ಟೀಮ್ಗೆ ಮೊದಲ ಹಂತದಲ್ಲೇ ಭಾರೀ ವಿರೋಧ ವ್ಯಕ್ತವಾಗಿತ್ತು. ವಿಜಯೇಂದ್ರ, ಅಶೋಕ್ ಸೇರಿದಂತೆ ಹಲವರು ವಿರೋಧಿಸಿದ್ದರು. ವಿಜಯೇಂದ್ರ ಯತ್ನಾಳ್ ನಡುವಿನ ಬಣ ಬಡಿದಾಟ ದೆಹಲಿ ವರಿಷ್ಠರ ಅಂಗಳಕ್ಕೂ ತಲುಪಿತ್ತು. ಇಷ್ಟೆಲ್ಲ ಆದ್ರೂ ಸೆಡ್ಡು ಹೊಡೆದಿರುವ ಯತ್ನಾಳ್ ಬಣ ಎರಡನೇ ಹಂತದ ಹೋರಾಟಕ್ಕೆ ಮುಂದಾಗಿದೆ. ವಕ್ಫ್ ವಿರುದ್ಧದ ಎರಡನೇ ಸುತ್ತಿನ ಹೋರಾಟಕ್ಕೆ ಸಜ್ಜಾಗಿರುವ ಯತ್ನಾಳ್ ಬಣ ಜನವರಿ ಮೊದಲ ವಾರದಲ್ಲಿ ಎರಡನೇ ಸುತ್ತಿನ ಪ್ರವಾಸ ಆರಂಭಕ್ಕೆ ತಯಾರಿ ಮಾಡಿಕೊಳ್ತಾ ಇದೆ. ಎರಡನೇ ಸುತ್ತಿನ ಹೋರಾಟಕ್ಕೆ ಶಾಸಕ ಯತ್ನಾಳ್ ರೂಪುರೇಷ ಸಿದ್ಧ ಮಾಡಿದ್ದಾರೆ. ವಾರ್ ರೂಮ್ಗೆ ದಾಖಲಾದ ಪ್ರಕರಣಗಳ ಕುರಿತು ಮಾಹಿತಿ ಸಂಗ್ರಹ ಮಾಡಲಾಗಿದೆ. ವಾಟ್ಸ್ಆಪ್ ಮೂಲಕ ವಾರ್ ರೂಮ್ಗೆ ಬಂದಿರುವ ಮಾಹಿತಿ ಪರಿಶೀಲನೆ ಮಾಡಲಾಗಿದೆ. ಇನ್ನು ಜನವರಿ ನಾಲ್ಕರಂದು ಬಳ್ಳಾರಿ ಜಿಲ್ಲೆಯಲ್ಲಿ ಬೃಹತ್ ಸಮಾವೇಶಕ್ಕೆ ಪ್ಲಾನ್ ಮಾಡಲಾಗಿದೆ. ಜನವರಿ ಆರರಂದು ರಾಜ್ಯಾದ್ಯಂತ ಹೋರಾಟವನ್ನ ಹೆಚ್ಚು ಮಾಡೋದಕ್ಕೆ ಚಿಂತನೆ ನಡೆಸಲಾಗಿದೆ. ಶಾಸಕ ಅರವಿಂದ್ ಬೆಲ್ಲದ್ ಮಾತನಾಡಿ, ಯಾರೋ ಒಬ್ರು ಇಬ್ರು ಹೋರಾಡಿದ್ರೆ ಆಗಲ್ಲ, ಎಲ್ರೂ ಹೋರಾಡಬೇಕಿದೆ ಅಂತ ಹೇಳಿದ್ರು.
ಕೇವಲ ಒಬ್ಬರ ಇಬ್ಬರ ಇದು ಹೋರಾಟ ಮಾಡಿದ್ರೆ ಆಗೋದಿಲ್ಲ, ಎಲ್ಲರೂ ಮಾಡಬೇಕಾಗ್ತೈತಿ. ಹಾಗಾಗಿ ಎಲ್ಲರೂ ಬೇರೆ ಬೇರೆ ರೀತಿಯಿಂದ ಹೋರಾಟ ಮಾಡುವಂಥ ಅವಶ್ಯಕತೆ ಐತಿ. ಅದ್ರಾಗ ಎಲ್ಲರೂ ಒಬ್ರಿಗೊಬ್ರು ಸಹಕಾರ ಕೊಡಬೇಕಾಗ್ತೈತಿ.
ಮೊದಲ ಹಂತದ ಹೋರಾಟದಲ್ಲಿ ಎರಡು ಬಣಗಳು ಹಾದಿ ಬೀದಿಯಲ್ಲಿ ಕಿತ್ತಾಡ್ಕೊಂಡಿದ್ವು. ಎರಡನೇ ಹಂತದ ಹೋರಾಟದಲ್ಲಿ ಒಂದಾಗ್ತಾರಾ ಮತ್ತೆ ಕಿತ್ತಾಡ್ಕೊಳ್ತಾರಾ ಕಾದು ನೋಡ್ಬೇಕಿದೆ. Bureau report, T V nine.